ಅಶ್ವಿನಿ ಮೇಡಮ್ ಬಗ್ಗೆ ಹೇಳಬೇಕಾದ್ರೆ, she is brutally honest about her opinion ಅಂತ ಹೇಳ್ಬೋದು. ಅವರು ಅಪ್ಪು ಸಿನಿಮಾನೇ ಆಗಿರಲಿ, ಪಿ ಆರ್ ಕೆ ಪ್ರೊಡಕ್ಷನ್ಸಲ್ಲಿ ಬಂದಿರೋಂಥ ಸಿನಿಮಾ ಆಗಿರಲಿ, ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾರೆ.
ಹೇಳ್ಬಿಡ್ತಾರೆ.
So she is extremely honest. ಯೋಚನೆ ಕೂಡ ಮಾಡೋದಿಲ್ಲ. She not drip ಈ ಒಂದು ವಿಷಯದಲ್ಲಿ ಮಾತ್ರ ಏ I didn't like it ಅಂತಾರೆ, ಹೋಗ್ತಾ ಇರ್ತಾರೆ. ಸೊ ನನಗೆ ಈಗ ನೆನಪಾಗ್ತಿರೋದು ಅಂದರೆ, ಫಸ್ಟ್ ಟೈಮ್ ಅವ್ರಿಗೆ ಒಂದು ಫಸ್ಟ್ ಕಾಪಿ ನಾವು ತೋರ್ಸೋಂಥ ಒಂದು ದಿನ ಬಂದಾಗ ನಾವೆಲ್ಲರೂ ಭಾಳ ಟೆನ್ಷನ್ ಆಗ್ತೈತಿ, ಏನು ಹೇಳ್ತಾರೆ ಅಶ್ವಿನಿ ಮೇಡಮ್ ಅಂತ. ಸೊ ಸ್ವಲ್ಪ ಸ್ಪೀಕರ್ಸ್ ಎಲ್ಲ ಚೆನ್ನಾಗಿರೋದು ಇಡೋಣ ಅಂತ ಈ ಥರ ಒಂದು ತಯಾರಿ ಮಾಡಿಕೊಂಡು, ಹಾಂ ಚೆನ್ನಾಗಿ ಫುಲ್ ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೊಡಬೇಕು ಮೇಡಮ್ಗೆ ಅಂದ್ಬಿಟ್ಟು ತಯಾರಿ ಮಾಡ್ಕೊಂಡು ಕಾಯ್ತಾ ಇದ್ವಿ.
ಸೌಂಡಿಂಗ್ಗೆ.
ಬಂತು ಕಾರು, ಕುತ್ಕೊಂಡ್ಬಂದರು, let start ಅಂದರು. ಬಂದು ಕೂತ್ಕೊಂಡ್ರು, ಪೂರ್ತಿ ಸಿನಿಮಾ ನೋಡಿದ್ರು, ಲೈಟ್ ಆನ್ ಮಾಡಿದ್ವಿ. ಒಂದು ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಏನೂ ಮಾತಾಡಲಿಲ್ಲ. ನಮ್ಗೆ ಆಲ್ರೆಡಿ ಡಗ್ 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 ಅಂತ ಶುರು ಆಯಿತು. I love the film ಅಂದರು.
ಹಾಂ
I love the climax, I love the film, good job ಅಂದರು.
ಹಾಂ
ಸೊ ಅಷ್ಟೇ ಮಾತಾಡೋದವರು, but she really meant it.
ಹೌದು.
So ಅದು ನಮಗೆ ಇವತ್ತವರೆಗೂ I think that is been the inspiration. ಈ ರಿಲೀಸ್ ಆಗಲಿ ಆ ಒಂದು ಕಾನ್ಫಿಡೆನ್ಸ್ ಬರ್ತಾ ಇರೋದು ಅವ್ರಿಗೆ ಪರ್ಸ್ನಲಾಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರು ಇಷ್ಟಪಟ್ಟಿರೋಂಥ ಒಂದು ಕತೆ, ಅವ್ರು ಇನ್ವಾಲ್ವ್ ಆಗಿ ಇಷ್ಟಪಟ್ಟಿರೋಂಥ ಒಂದು ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.